Rashtra Kranti ನ್ಯೂಸ್ಗೆ ಸ್ವಾಗತ. ಕೆಎಸ್ಎಸ್ ಪದವಿ ಹಾಗೂ ಎಸ್ಎಸ್ಬಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಕನಕದಾಸರ 538ನೇ ಜಯಂತಿ ಆಚರಣೆ. ರೋಣನಗರದ ಪ್ರಸಿದ್ಧ ಶಿಕ್ಷಣ ಸಂಸ್ಥೆಗಳು ಆದ ಎಸ್ಎಸ್ ಪದವಿ ಹಾಗೂ ಎಸ್ಎಸ್ಬಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಕನಕದಾಸರ 538ನೇ ಜಯಂತಿ ಆಚರಣೆಯು ಅದ್ದೂರಿಯಾಗಿ ಜರುಗಿದೆ. ಪ್ರಾರಂಭದಲ್ಲಿ ಸಂಪ್ರದಾಯಬದ್ಧವಾಗಿ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಈ ಸಮಯದಲ್ಲಿ ಕಾರ್ಯಕ್ರಮ ಕುರಿತು ರಾಜ್ಯಶಾಸ್ತ್ರ ಉಪನ್ಯಾಸಕರು ಆದ ಯುಬಿ ಬಸನಗೌಡ ಕಾರ್ಯಕ್ರಮ ಉದ್ದೇಶಿಸಿ, ಕನಕದಾಸರನ್ನ ನಾವು ಪೂಜ್ಯ ಸಂತ ಮತ್ತು ತತ್ವಜ್ಞಾನಿಯಾಗಿ ನೋಡ್ತೀವಿ. ಕನಕದಾಸರ ಜೀವನ ಬೋಧನೆಗಳು, ಕೀರ್ತನೆಗಳು ಇಂದಿಗೂ ಲಕ್ಷಾಂತರ ಜನರಿಗೆ ಮಾರ್ಗದರ್ಶನ ಹಾಗೂ ಸ್ಫೂರ್ತಿಯಾಗಿದೆ. ದಾಸ ಶ್ರೇಷ್ಠರೆಂದೇ ಕರೆಯಲಾಗುವ ಕನಕದಾಸರು ಓರ್ವ ಮಹಾನ್ ಹರಿದಾಸ ಸಂತ, ತತ್ವಜ್ಞಾನಿ ಹಾಗೂ ಕೀರ್ತನಗಾರರಾಗಿದ್ದರು. ಅವರು ಕರ್ನಾಟಕದಲ್ಲಿ ಭಕ್ತಿ ಚಳುವಳಿಯ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಕನಕದಾಸರ ಕೀರ್ತನೆಗಳು ಎಂದು ಕರೆಯಲ್ಪಡುವ ಅವರ ಕೀರ್ತನೆಗಳು, ಭಕ್ತಿ ಸಂಯೋಜನೆಗಳು ಸಮಾಜವನ್ನ ಪ್ರೇರೇಪಿಸ್ತಾ ಇವೆ ಮತ್ತು ಉನ್ನತಿಗೊಳಿಸ್ತಾ ಇವೆ. ಆದರೆ ಕನಕದಾಸರ ಜೀವನವನ್ನ ಬದ್ಧತೆ, ಸಮಾಜ ಸುಧಾರಣೆ ಹಾಗೂ ಸಾಹಿತ್ಯ ಪ್ರತಿಭೆಯ ಸಾಕಾರವಾಗಿ ನೋಡಲಾಗುತ್ತೆ ಎಂದು ಮಾತನಾಡಿದರು.
ಒಬ್ಬ ಶ್ರೇಷ್ಠ ದಾರ್ಶನಿಕರು ಅಂತ ಹೇಳಿ ನಾವು ಗುರುತಿಸ್ತೀವಿ. ಸಮಾಜ ಯಾವಾಗೆಲ್ಲ ತಪ್ಪು ದಾರಿಯೊಳಗ ನಡೀತಕ್ಕಂಥ ಸಂದರ್ಭದೊಳಗ ನಮ್ಮ ದೇಶದೊಳಗ, ವಿಶೇಷವಾಗಿ ನಮ್ಮ ನಾಡಿನೊಳಗ ಮಹಾನ್ ಮಹಾನ್ ಚೇತನಗಳು ಏನಾದವು ಅಂತಂದ್ರ ಉದಯ ಆಗ್ತದೆ. ಪ್ರಮುಖವಾಗಿ 12ನೇ ಶತಮಾನದೊಳಗೆ ಬಸವಾದಿ ಶರಣರು ಇರ್ಬೋದು. ಅದಕ್ಕಿಂತ ಮುಂಚೆ ಆ ಕ್ರಿಸ್ತಪೂರ್ವ 6ನೇ ಶತಮಾನದೊಳಗೆ ಗೌತಮ ಬುದ್ಧ, ಮಹಾವೀರರು ಇರ್ಬೋದು. ಇವರೆಲ್ಲ ಸಮಾಜವನ್ನ ಉದ್ಧಾರ ಮಾಡೋದಕ್ಕೆ ಹುಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳು. ಅದಾದ ಮೇಲೆಯೂ ಕೂಡ ಸಮಾಜದ ಮೌಢ್ಯಗಳು ಮುಂದುವರೆದಂಥ ಸಂದರ್ಭದೊಳಗೆ 16ನೇ ಶತಮಾನದೊಳಗೆ ವಿಶೇಷವಾಗಿ ದಾಸ ಸಾಹಿತ್ಯ ಏನಾಯ್ತು ಅಂತಂದ್ರೆ ಬೆಳೆದು ಬಂತು. ಆ ದಾಸ ಸಾಹಿತ್ಯ ಪರಂಪರೆಗೆ ಅಡಿಪಾಯ ಹಾಕಿದಂಥವ್ರು ಪುರಂದರದಾಸರು. ಆದ್ರೆ ಅದನ್ನ ಮೇರು ಪರ್ವತ ಮಾಡಿದಂಥವ್ರು ಯಾರಾದ್ರೂ ಇದ್ರ ಅದು ಕನಕದಾಸ. ಹೇಗೆ ಮೇರು ಪರ್ವತವನ್ನ ಮಾಡಿದ್ರು ನೋಡಿ. ದಾಸ ಪರಂಪರೆಯೊಳಗ 100ಕ್ಕೂ ಅಧಿಕ ಜನ ದಾಸ ಶ್ರೇಷ್ಠರು ಬರ್ತಾರೆ. ಅದ್ರೊಳಗ ಬಹಳ ಪ್ರಮುಖರಾಗಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಕನಕದಾಸರು. ಯಾಕೆ ಕನಕದಾಸರು ಪ್ರಮುಖರಾಗ್ತಾರ ಅಂತಂದ್ರ, ಕನಕದಾಸರು ಹುಟ್ಟಿದ್ದು ಬೆಳೆದಿದ್ದು ಒಂದು ಹಿಂದುಳಿದ ವರ್ಗದವರು. ಹುಟ್ಟಿ ಬೆಳೆದಿರ್ತಕ್ಕಂಥ ಅವರು ಮುಂದೆ ಏನ್ ಮಾಡಿದ್ರು ಅಂತಂದ್ರ, ಈ ಸಮಾಜದಲ್ಲಿರ್ತಕ್ಕಂಥ ಮೌಢ್ಯಗಳನ್ನ ನಿರ್ಮೂಲನೆ ಮಾಡೋದಕ್ಕೆ ತಮ್ಮ ಸಾಹಿತ್ಯಿಕ ಕೃಷಿಯ ಮೂಲಕ ಸಾಕಷ್ಟು ಬದಲಾವಣೆಗಳನ್ನ ಈ ಜಗತ್ತಿನೊಳಗ ತೆಗೆದುಕೊಂಡು ಬರ್ತಾರೆ. ಅವರಿಗೆ ಗುರುಗಳಾಗಿ ಸಿಕ್ಕಿರ್ತಕ್ಕಂಥವ್ರು, ಸೊ ಅವರಿಗೆ ಉಪದೇಶವನ್ನ ಮಾಡಿದ ನಂತರ ಅವರ ಮಾರ್ಗದಲ್ಲಿ ಏನ್ ಮಾಡ್ತಾರ ಅಂತಂದ್ರೆ ಮುಂದುವರಿತಾರೆ. ಅವರು ರಾಮಧಾನ್ಯ ಚರಿತೆ, ಸೊ ಈ ತರ ಬೇರೆ ಬೇರೆ ಸುಮಾರು 6 ಕೃತಿಗಳನ್ನು ಬರೀತಾರೆ. ಆ 6 ಕೃತಿಗಳಲ್ಲಿ ದೇವರನ್ನ ಒಲಿಸಿಕೊಳ್ತಕ್ಕಂಥ ಪ್ರಕ್ರಿಯೆ ಯಾವ ತರ ಇರಬೇಕು ಅನ್ನೋದ್ರ ಬಗ್ಗೆ ಬರೀತಾರೆ. ನೋಡ್ರಿ, ನಮ್ಮ ದೇಶದೊಳಗ ಈ ಮೇಲ್ವರ್ಗಗಳು ತಮ್ಮ ಮೇಲಾಟಗಳನ್ನ ಮಾಡಿದಂತಹ ಸಂದರ್ಭದೊಳಗೆ ಅದು ಉಚ್ಪ್ರಾಯ ಸ್ಥಿತಿಗೆ ಹೋದಾಗ ಜಾತಿಯ ವ್ಯವಸ್ಥೆಯೊಳಗ ಅತ್ಯಂತ
ಇದೇ ಸಮಯದಲ್ಲಿ ಪ್ರಧಾನ ಕಾರ್ಯದರ್ಶಿಯಾದ ವಿಶ್ವನಾಥ್ ಕುರಿ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಇದೇ ಸಮಯದಲ್ಲಿ ಕೆಎಸ್ಎಸ್ ಮಹಾವಿದ್ಯಾಲಯದ ಪ್ರಾಚಾರ್ಯರು ಆದ ಸಿಬಿ ಪೊಲೀಸ್ ಪಾಟೀಲ್ ಕಾರ್ಯಕ್ರಮ ಕುರಿತು ಕುಲ ಕುಲ ಅಂತ ಹೊಡೆದಾಡದಿರಿ ಹುಚ್ಚಪ್ಪಗಳಿರ, ನಿಮ್ಮ ಕುಲದ ನೆಲೆಯನ್ನ ಬಲ್ಲಿರ. ಆತ್ಮ, ಜೀವ, ಗಾಳಿ, ನೀರು, ಅನ್ನ ಯಾವ ಕುಲ? ಸಮಾಜದಲ್ಲಿ ಜಾತಿ ಪದ್ಧತಿ ತಾರತಮ್ಯ ತಾಂಡವಾಡ್ತಾ ಇದ್ದು ಕಾಲದಲ್ಲಿ ನಮ್ಮ ಕೀರ್ತನೆಗಳ ಮೂಲಕ ಜಾತಿ ಪದ್ಧತಿ ಸೇರಿ ಸಮಾಜದಲ್ಲಿನ ಪಿಡುಗುಗಳ ವಿರುದ್ಧ ಹೋರಾಡಿದವರು, ಸಮಾನತೆಯ ತತ್ವ ಸಾರಿದವರು ದಾಸ ಶ್ರೇಷ್ಠ ಕನಕದಾಸರು. ಹೌದು, ಕನಕದಾಸರು ದಾರ್ಶನಿಕ ಮಾತ್ರವಲ್ಲದೆ ಸಮಾಜ ಸುಧಾರಕರು ಆಗಿದ್ರು. ತಮ್ಮ ಕೀರ್ತನೆ ಮುಂಟಿಗೆ ಉಗಾಭೋಗ ಮಾತ್ರವಲ್ಲದೆ ಮೋಹನ ತರಂಗಿಣಿ, ನಳಚರಿತ್ರೆ, ಹರಿಭಕ್ತ ಸಾಗರ ಇತ್ಯಾದಿ ಕಾವ್ಯಗಳ ಮೂಲಕ ಸಾಹಿತ್ಯ, ಆಧ್ಯಾತ್ಮಿಕತೆ ಮಾತ್ರವಲ್ಲದೆ ಸಮಾಜ ಸುಧಾರಣೆಗೆ ಹಲವಾರು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಇಂತಹ ದಾಸ ಶ್ರೇಷ್ಠರ ಜನ್ಮ ಜಯಂತಿ ಇದಾಗಿದೆ ಅಂತ ಸುದೀರ್ಘವಾಗಿ ಮಾತನಾಡಿದರು.
ವಿಚಾರಗಳು ಕಡಿಮೆ ಸಮಯದೊಳಗ ಅವರೆಲ್ಲ ಜೀವನ ಪರಂಪರೆಯನ್ನೇ ತಿಳಿಸ್ಕೊಡ್ತಕ್ಕಂಥ ಕೆಲಸ ಮಾಡಿದರು. ಒಬ್ಬ ಭಕ್ತನಾಗಿ, ಒಬ್ಬ ಸಂತನಾಗಿ, ಒಬ್ಬ ಚಿಂತಕನಾಗಿ, ಒಬ್ಬ ಸುಧಾರಕನಾಗಿ, ಒಬ್ಬ ದಾರ್ಶನಿಕನಾಗಿ, ಒಬ್ಬ ಸಾಹಿತಿಯಾಗಿ ಒಬ್ಬ ಮನುಷ್ಯ ಗುರುತಿಸ್ಕೊಂಡನಪ್ಪ ಅಂತಂದ್ರ ಇಡೀ ಜಗತ್ತಿನೊಳಗ ಕನಕದಾಸ ಮಾತ್ರ ಅಂತ ನಾಮಾಂಕಿತನ ಹೊತ್ತುಕೊಂಡು ಇವತ್ತು ನಮ್ಮ ಸಂಸ್ಥೆ ಉತ್ತರ ಕರ್ನಾಟಕದೊಳಗ ಪ್ರಸಿದ್ಧಿಯನ್ನ ಗಿಟ್ಟಿಸ್ಕೊಂಡೈತಿ. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರ ನಿಮ್ಮೆಲ್ಲರ ಒಂದು ಹಾಜರಾತಿ ಆಗಿರ್ಬೋದು, ನಿಮ್ಮೆಲ್ಲರ ಒಂದು ಇಚ್ಛಾಶಕ್ತಿ ಆಗಿರ್ಬೋದು, ನಿಮ್ಮೆಲ್ಲರ ಒಂದು ಶ್ರೇಯೋಭಿವೃದ್ಧಿ ಆಗಿರ್ಬೋದು. ಹಾಗಾಗಿ ನಾವೆಲ್ಲರೂ ಕೂಡ ಆ ಕನಕದಾಸರ ಕೆಲವೇ ಕೆಲವೊಂದಷ್ಟಾದರೂ ಕೂಡ ತತ್ವಾದರ್ಶಗಳನ್ನ, ಮೌಲ್ಯಗಳನ್ನ, ಸಮಾನತೆಯ ನುಡಿಗಳನ್ನ ನಮ್ಮ ಜೀವನದೊಳಗ ಅನುಸರಿಸಬೇಕಾಗಿದೆ. ಕೇವಲ ಜಯಂತಿಯನ್ನು ಮಾತ್ರ ಆಚರಣೆ ಮಾಡೋದ್ರಿಂದ ಆ ಮೌಲ್ಯಗಳು ನಮ್ಮಲ್ಲಿ ಅನುಕರಣೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ಭಕ್ತಿ ಪರಂಪರೆಯನ್ನು ತೋರಿಸ್ಕೊಟ್ರು, ಸಮಾಜದೊಳಗ ಸಮಾನತೆಯನ್ನು ತೋರಿಸ್ಕೊಟ್ರು, ಸಮಾಜ ವಿಷಮತೆಯನ್ನ ಕಿತ್ತಾಕ್ಲಿಕ್ಕೆ ಸಾಕಷ್ಟು ಉಗಾಭೋಗಗಳನ್ನ, ಕೀರ್ತನೆಗಳನ್ನ, ಕೃತಿಗಳನ್ನ ನಮಗ ಸಾದರಪಡಿಸ್ತಕ್ಕಂಥ ಕೆಲಸವನ್ನ ಮಾಡಿದರು. ಹಾಗಾಗಿ ಅವರ ಕೀರ್ತನೆಗಳಾಗಿರ್ಬೋದು, ಅವರ ಸಾಹಿತ್ಯದ ಮಜಲುಗಳಾಗಿರ್ಬೋದು ನಮ್ಮ ಜೀವನದೊಳಗ ಅಳವಡಿಸ್ಕೊಳ್ಳೋಣ. ಯಾಕಪ್ಪ ಅಂತಂದ್ರೆ ಹೇಳ್ತಾರ ಅವ್ರು, ಉಡುಪಿ ಒಳಗ ಶ್ರೀಕೃಷ್ಣ ಪರಮಾತ್ಮನೇ ಅವರಿಗೆ ದರ್ಶನ ಕೊಟ್ಟಿರ್ತಕ್ಕಂಥದ್ದನ್ನ ನೋಡಿದ್ರ ಅದು ಇವತ್ತಿಗೂ ಕೂಡ ಸಾಕ್ಷಿ ಆಗೈತಿ. ಅಂತ ಭಕ್ತ ಈ ಭೂಮಿ ಮೇಲೆ ಅದಾನಲ್ಲ ಅನ್ನುವಂತ ವಿಚಾರವನ್ನ ನಾವು ಮಾಡ್ಬೇಕಾಗೈತಿ.
ಆ ದಿಶೆ ಒಳಗ ನಾವೆಲ್ಲರೂ ಕೂಡ ನಮ್ಮ ಜೀವನ ಪರಂಪರೆ ಒಳಗ, ಬದುಕಿನೊಳಗ, ಸಮಾಜದೊಳಗ ಆ ಮಹಾನ್ ಚೇತನರ ಒಂದು ತತ್ವ ಆದರ್ಶಗಳನ್ನ ಅಳವಡಿಸ್ಕೊಳ್ಳೋಣ, ನಮ್ಮ ಸಮಾಜವನ್ನ ಸರಿ ಮಾಡೋಣ, ಎಲ್ಲರಿಗೂ ಕೂಡ ಸಮಾನವಾಗಿರ್ತಕ್ಕಂಥ ಅವಕಾಶಗಳಿಗೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ಅಂತ ಹೇಳ್ತಾ, ನನಗೂ ಕೂಡ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ವೇದಿಕೆಗೆ ವಂದಿಸಿ.
ಹೊಗಳಿರ ಎಂದು ಹೇಳಿದಂಥ ಕನಕದಾಸರ ಬಗ್ಗೆ ನಾನು ಇಂದು ತಿಳಿಸಬಯಸುತ್ತೇನೆ. ಕನಕದಾಸರು ಕಾಗಿನೆಲೆಯಲ್ಲಿ ಜನಿಸಿದರು. ಅವರ ಆದರ್ಶಗಳು ಬಹಳ ದೊಡ್ಡದಿದ್ವು. ಸಾಹಿತ್ಯಕ್ಕೆ, ಕನ್ನಡ ಸಾಹಿತ್ಯಕ್ಕೆ ಹಲವಾರು ಕೊಡುಗೆಗಳನ್ನು ಅವರು ನೀಡಿದ್ದಾರೆ. ಹರಿಭಕ್ತ ಸಾರ, ಮೋಹಿನಿ ತರಂಗಿಣಿ, ನಳಚರಿತೆ, ರಾಮದಾಯನ ಚರಿತೆ, ಹಲವು ಕೃತಿಗಳನ್ನು ಕನ್ನಡ ಸಾಹಿತ್ಯಕ್ಕೆ ನೀಡಿದ್ದಾರೆ ಅವರು. ಅವರ ದಾರಿಯೊಳಗೆ ನಾವು ನಡಿಬೇಕು. ಯಾಕಂದ್ರೆ ಅವರು ಜನರ ಮಧ್ಯೆ ಅವರು ಸಾಮಾನ್ಯರಂತೆ ಬದುಕಿದರು. ಯಾಕಂದ್ರೆ ಅವರು ಒಂದು ಯುದ್ಧದೊಳಗ, ಯುದ್ಧ ಭೂಮಿಯೊಳಗ ತಮಗ ಇದು ಏನಾಗುತ್ತೆ.
ಈ ಸಮಯದಲ್ಲಿ ವೇದಿಕೆ ಮೇಲೆ ಮಹಾವಿದ್ಯಾಲಯದ ಸ್ಥಾನಿಕ ಮುಖ್ಯಸ್ಥರು ಆದ ಐಬಿ ದಂಡಿನ ಮಹಾವಿದ್ಯಾಲಯದ ಪ್ರಾಚಾರ್ಯರ ಸಿಬಿ ಪೊಲೀಸ್ ಪಾಟೀಲ್, ಪದವಿ ಪೂರ್ವ ಪ್ರಾಚಾರ್ಯರು ಆದ ಶ್ರೀಮತಿ ಎಎಚ್ ನಾಯ್ಕರ್ ಹಾಗೂ ಎನ್ಎಸ್ಎಸ್ ಕಾರ್ಯಕ್ರಮ ಅಧಿಕಾರಿಗಳು ಆದ ಡಾಕ್ಟರ್ ಎಸ್ಆರ್ ನದಾಫ್ ಹಾಗೂ ಎಎಚ್ ನಾಯ್ಕರ್ ಹಾಗೂ ಹಿರಿಯ ಉಪನ್ಯಾಸಕರು ಆದ MY Kittali, SV ಸಂಕನಗೌಡರು, MS ಮಠದ ಕೆಕೆ ಕಲ್ಲಪ್ಪನವರ್ ಹಾಗೂ ವಿದ್ಯಾರ್ಥಿ ಪ್ರಧಾನ ಕಾರ್ಯದರ್ಶಿ ವಿಶ್ವನಾಥ್ ಕುರಿ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಎಸ್ವಿ ಸಂಕನಗೌಡರು.